ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ತಾಲೂಕು ಪಂಚಾಯಿತಿ, ತಾಲೂಕು ಆಡಳಿತ, ಶಿಶು ಅಭಿವೃದ್ಧಿ ಯೋಜನೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಐಟಿಸಿ ಪ್ರಥಮ್ ಸಂಸ್ಥೆ ನಂಜನಗೂಡು ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆಯ ಅಂಗವಾಗಿ ಕಾನೂನು ಸಾಕ್ಷರತಾ ಕಾರ್ಯಕ್ರಮವನ್ನು ನಾವು ಈ ದಿನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವಂತಹ ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ನಂಜನಗೂಡು ಆದಂತಹ ಶ್ರೀಯುತ ಸತೀಶ್ ಸಾಹೇಬ್ರಿಗೆ ನಾನು ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತೇನೆ.
ಸಹ ಅವಳು ಧೈರ್ಯವಾಗಿ ಎದುರಿಸ್ತಾಳೆ. ಅಷ್ಟು ಅವಳಲ್ಲಿ ಧೈರ್ಯ ಸ್ಥೈರ್ಯ ಇರುತ್ತೆ. ಮತ್ತು ಹೆಣ್ಣನ್ನು ಸಾಮಾನ್ಯವಾಗಿ ಭೂಮಿಗೆ ಹೋಲಿಸ್ತಾರೆ. ಯಾಕೆ ಅಂದರೆ ಭೂಮಿಗೆ ಎಷ್ಟು ಸಹನೆ ಇದೆ, ನಾವು ಎಷ್ಟೇ ಪ್ರಾಬ್ಲಮ್ ಕೊಟ್ಟರು ಭೂಮಿಗೆ ಎಲ್ಲನೂ ಹೆಂಗೆ ಸಹಿಸ್ಕೊಡುತ್ತೆ, ಹಾಗೆ ಹೆಣ್ಮಗಳು ಸಹ ಕುಟುಂಬನ ಬೆಳೆಸೋದ್ರಲ್ಲಿ ತನ್ನ ಪಾತ್ರ ವಹಿಸ್ತಾಳೆ. ಹೆಣ್ಣು ಹೆಂಡತಿಯಾಗಿ, ಫಸ್ಟು ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ ಪ್ರತಿಯೊಂದು ರಂಗದಲ್ಲೂ ತನ್ನ ಕರ್ತವ್ಯನ ನಿರ್ವಹಿಸ್ತಾಳೆ. ಈ ಹಂತದಲ್ಲಿ ಹೆಣ್ಣು ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾಳೆ. ಆದರೆ ಆ ಎಲ್ಲ ಸಮಸ್ಯೆಗಳನ್ನ ಅವಳು ಧೈರ್ಯವಾಗಿ ಮೆಟ್ಟು ನಿಂತ್ಕೊಂಡು ಎಲ್ಲ ಸಮಸ್ಯೆಗಳನ್ನ ಎದುರಿಸ್ಕೊಂಡು ಜೀವನ ಸಾಗಿಸ್ತಾಳೆ ಅಂತ ಹೇಳ್ತಾರೆ. ಮತ್ತು ಒಂದು ನಾಲ್ನುಡಿ ಇದೆ, ಹಾಡು ಮುಟ್ಟದ ಸೊಪ್ಪಿಲ್ಲ ಅಂತ ಅಂದ್ಬಿಟ್ಟು. ಅದೇ ರೀತಿ ಈಗ ಹೆಣ್ಣು ಸಾಧನೆ ಮಾಡದಿರೋ ಕ್ಷೇತ್ರನೇ ಇಲ್ಲ. ಇವಾಗ ನೀವು ಗಮನಿಸಿರಬಹುದು, ಈಗ ಒಂದು 2-3 ದಿನದಿಂದ ನ್ಯೂಸ್ ಚಾನಲ್ ಎಲ್ಲ ಬರ್ತಿದೆ, ಸುನೀತಾ ವಿಲಿಯಮ್ಸ್ ಅವರು. ನೋಡಿ, ಒಬ್ಬ ಪುರುಷ ಬಾಹ್ಯಾಕಾಶಕ್ಕೆ ಹೋಗಿ ಬರಬೇಕು ಅಂತ ಅಂದರೆ ಇವಾಗ ಹಿಂದೆ ಮುಂದೆ ನೋಡುವಂಥ ಟೈಮಲ್ಲಿ ಆ ಯಮ್ಮನಿಗೆ ಆಲ್ರೆಡಿ 50 ಕ್ರಾಸ್ ಆಗಿದೆ. ಈ ಟೈಮಲ್ಲೂ ಹೋಗಿ ಅವಳು 8 ದಿನಕ್ಕೆ ಅಂತ ಅವ್ರು ಹೋದವರು ಬಾಹ್ಯಾಕಾಶಕ್ಕೆ. ಆದರೆ ಕಾರಣಾಂತರದಿಂದ ಅವ್ರು 9 ತಿಂಗಳ ತನಕ ಇಲ್ಲಿಗೆ ಬರೋಕ್ಕೆ ಆಗಿಲ್ಲ. ಆದ್ರೂ ಅಷ್ಟೇ ನೋಡಿ, ಅದೆಲ್ಲ ಧೈರ್ಯವಾಗಿ
ಅದರ ಜೊತೆಗೆ ಏನು ಮಹಿಳಾ ದಿನಾಚರಣೆ ಅಂತ ಮಾರ್ಚ್ 8 ಮಾಡ್ತಾರೆಯೋ ಇದ್ರಲ್ಲಿ ನಮ್ಮ ಘನತೆ ಎಷ್ಟು ಮಟ್ಟಕ್ಕೆ ಇರಬೇಕು ಅಂತ ಹೇಳಿದ್ರೆ, ಅಲ್ಲಿ ಒಬ್ರು ಹೆಂಗಸರು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರನ್ನ ಕೈ ಎತ್ತಿ ಮುಗಿಬೇಕು ಅಂತ ಅನ್ನುವ ರೀತಿಯಲ್ಲಿ ನಾವು ನಡ್ಕೋಬೇಕೇ ಹೊರತು ಅದು ಯಾರೋ ಹೋಗ್ತಾ ಇದ್ದಾರೆ ಅಂದ್ರೆ ಅನ್ನುವಷ್ಟು ಮಟ್ಟಕ್ಕೆ ನಾವು ನಡ್ಕೋಬಾರ್ದು ಅಂತ ಅನ್ನೋದನ್ನ ನಾವು ಪ್ರತಿಯೊಬ್ಬರು ಒಂದು ಮನನ ಮಾಡ್ಕೋಬೇಕು, ನಾವೊಂದು ಜ್ಞಾಪಿಸ್ಕೋತಾ ಇರಬೇಕು ಮಹಿಳೆಯರಾಗಿ. ಹಾಗೂ ತಾಯ್ತನವನ್ನ ಉಳಿಸ್ಕೊಂಡು ನಾವು ಇರಬೇಕು ಅಂತ ಅನ್ನುವುದರ ಒಂದು ಸಂಕೇತವಾಗಿ ನಾವು ಎಲ್ಲಾ ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇದೊಂದು ನಮ್ಗೆಲ್ಲರಿಗೂ ಒಂದು ಖುಷಿಯನ್ನ ತರುವಂತ ವಿಚಾರ. ಬೇರೆ ಬೇರೆ ದಿನಾಚರಣೆಗಳನ್ನ ಮಾಡ್ತೀವಿ. ಆ ದಿನಾಚರಣೆಗಳಲ್ಲಿ ನಾವು ಬೇರೆ ಬೇರೆ ವಿಚಾರಗಳು, ಈಗ ಭೂಮಿ ದಿನಾಚರಣೆ, ಮತ್ತೆ ಅಂತಾರಾಷ್ಟ್ರೀಯ ಜಲ ದಿನಾಚರಣೆ, ಮತ್ತೆ ಮಾನವ ಹಕ್ಕುಗಳ ದಿನಾಚರಣೆ, ಇಂಜಿನಿಯರ್ಗಳ ದಿನಾಚರಣೆ, ಹೀಗೆ ಬೇರೆ ಬೇರೆ ತರದ ದಿನಾಚರಣೆಗಳನ್ನ ಮಾಡುವಾಗ ಆ ಒಂದು ವಿಚಾರದ ಬಗ್ಗೆ ನಾವು ಮಾತಾಡ್ತೀವಿ. ಹಾಗೆ ಇಲ್ಲಿ ನಮ್ಮನ್ನ ನಾವು ಬೆನ್ತಟ್ಟುವಂತಹ ಒಂದು ಕೆಲಸ ಹಾಗೂ ಮಹಿಳೆಯರ ಒಂದು ಅನುಪಸ್ಥಿತಿಯಲ್ಲಿ ಯಾವ ಕೆಲಸವೂ ಆಗುವುದಿಲ್ಲ ಅಂತ ಅನ್ನೋದನ್ನ ನಾವು ಒಂದು ಎದ್ದು ನಿಂತು ಹೇಳಲಿಕ್ಕೆ ಒಂದು ಇರುವಂತಹ ಒಂದು ವೇದಿಕೆ. ಹಾಗಾಗಿ ಒಂದು ಈ ತರದ ಒಂದು ಮಹಿಳಾ ದಿನಾಚರಣೆಗಳು ಹೆಚ್ಚು ಹೆಚ್ಚು ಆದಷ್ಟು ಸಮಾಜ ಒಂದು ಸುಸ್ಥಿತಿಯಲ್ಲಿರುತ್ತೆ, ಸಮಾಜ ಒಂದು ಖುಷಿಯಲ್ಲಿರುತ್ತೆ. ಹಾಗಾಗಿ ಇಂತಹ ದಿನಾಚರಣೆಗಳು ಎಲ್ಲ ಕಡೆ ಆಗ್ಬೇಕು, ಎಲ್ಲ ಕಡೆ ಹಬ್ಬೇಕು. ಅದ್ರ ಮೂಲಕ ನಮ್ಗೆ ಖುಷಿ ಆಗುತ್ತೆ, ನಮ್ಮ ಹೆಣ್ಮಕ್ಳಿಗೆ ಖುಷಿ ಆಗೋದ್ರ ಮೂಲಕ ಇಡೀ ಸಮಾಜ ಖುಷಿಯಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಹಿಳಾ ದಿನಾಚರಣೆಗೆ ಈಗ ನಿಮ್ಗೆ ಒಂದು ಇಲ್ಲಿರೋರು 90-99 ಭಾಗ ನಂಜನಗೂಡದು ಒಂದು ಮೂಲದಿಂದ ಬಂದವರು. ನಾನು ಕೋಟೆಯಿಂದ ಬಂದಿದ್ದೀನಿ. ಆದ್ರೆ ನಂದು ಇದು ಹೇಳ್ಬೇಕಾದ್ರೆ ಕೇಳಿರ್ಬೋದು ನೀವು, ಸ್ವಾಗತ ಮಾಡ್ಬೇಕಾದ್ರೆ ಇವ್ರು ಯಾರು ಎಲ್ಲಿಂದ ಬಂದಿದ್ದಾರೆ ಅಂತ ಹೇಳ್ಬೇಕಾದ್ರೆ ಕೇಳ್ಬೇಕಾದ್ರೆ, ಓ ಎಲ್ಲಿಂದ ನಾವು ಮೈಸೂರಿಂದ ಬಂದ್ಬಿಟ್ಟಿದ್ದಾರೆ, ಇದು ಹೆಂಗ್ ಬಂದ್ರು, ಇವ್ರಿಗೆ ಹೆಂಗ್ ಲಿಂಕ್ ಆಯ್ತು ಅಂತ ಒಂದು ಅನ್ಸಿರ್ಬೋದು ನಿಮ್ಗೆ. ಅಂದ್ರೆ ಈ ಆಹ್ವಾನ ಮಾಡ್ಲಿಕ್ಕೆ ಮಹಿಳೆಯರನ್ನ ಗೌರವಿಸುವಂತಹ ಅತ್ಯಂತ ದೊಡ್ಡ ವ್ಯಕ್ತಿಯ ಒಂದು ಫಲವಾಗಿ ನಾನು ಇಲ್ಲಿ ಬಂದು ನಿಂತಿದ್ದೀನಿ. ಹಾಗಾಗಿ ಮಹಿಳೆಯರನ್ನ ಗೌರವಿಸುವಂತಹ ಹಾಗೂ ಈ ಒಂದು ಸಮಾಜದಲ್ಲಿ ಮಹಿಳೆಯರಿಗೆ ಒಂದು ಒಳ್ಳೆ ಸ್ಥಾನಮಾನವನ್ನ ತಂದ್ಕೊಡ್ಬೇಕು ಅಂತ ಒಂದು ಹೆಣಗಾಡ್ತಾ ಇರುವಂತಹ ಮತ್ತೆ ಒಂದು ಅತ್ಯಂತ ಖುಷಿಯಿಂದ ಕೆಲಸ ಮಾಡ್ತಾ ಇರುವಂತಹ ಆ ಒಂದು ಮೇರು ವ್ಯಕ್ತಿತ್ವದ ನಮ್ಮ ಸತೀಶ್ ಸಾಹೇಬರಿಗೆ ನಾನು ಎಲ್ಲರ ಪರವಾಗಿ ಒಂದು ದೊಡ್ಡ ಚಪ್ಪಾಳೆಯನ್ನ ಹೇಳಿ ಕೆಳಗಡೆ ಬೀಳಿಸ್ಬಿಟ್ಟು, ಅಯ್ಯಯ್ಯೋ ಕಲ್ಲ ನಾನು ಕೆಳಗಡೆ ಬೀಳಿಸ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ. ಗಳಿಲ್ಲದ ಸಮಸ್ಯೆಗಳೇ ಈ ಪ್ರಪಂಚದಲ್ಲಿ ಇಲ್ಲ. ಹಾಗಾಗಿ ನಾವು ನಂಗೆ ಅಂತ ಸಮಸ್ಯೆ, ನಂಗೆ ಇಂಥ ಸಮಸ್ಯೆ, ನಾನು ಕೂಲಿಗೆ ಹೋಗ್ತೀನಿ.
ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ಆದರೂ ಮಹಿಳೆಯರು ಇಷ್ಟೊಂದು ಯಾಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾರೆ ಮಹಿಳೆಯರಿಗೆ ಅಂತಂದರೆ, ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಒಂದು ದೇಶ ಅಥವಾ ಒಂದು ರಾಷ್ಟ್ರ ಅಭಿವೃದ್ಧಿ ಆಗಬೇಕಾದ್ರೆ ಆ ದೇಶದಲ್ಲಿ ಆ ಮಹಿಳೆಯರು ಎಷ್ಟು ಅಭಿವೃದ್ಧಿ ಹೊಂದಿರ್ತಾರೆ ಅನ್ನೋ ಮಾನದಂಡದ ಆಧಾರದ ಮೇಲೆ ಆ ದೇಶದ ಅಭಿವೃದ್ಧಿನ ಅಳಿತಾರೆ, ಅಳಿಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಯಾವ ಸಂದರ್ಭದಲ್ಲಿ ಯಾಕೆ ಹಿಂಗೆ ಮಾತು ಹೇಳ್ತಾರೆ ಅಂತಂದ್ರೆ, ಮಹಿಳೆಯರಿಗೋಸ್ಕರ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಮಾತು ಹೇಳ್ತಾರೆ. ಆ ಮೊದಲೇ ಜೊತೆಗೆ ಮಹಿಳೆಯರ ವಿಮೋಚಕ ಯಾರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕೆಂದ್ರೆ ಕಾನ್ಸ್ಟಿಟ್ಯೂಷನ್ ಗಮನಿಸಿ ಅಥವಾ ಅವ್ರ ಹೋರಾಟಗಳನ್ನ ಗಮನಿಸಿ ಹೆಚ್ಚು ಹೋರಾಟ ಮಾಡಿರೋದು ಮಹಿಳೆಯರ ಬಗ್ಗೆ. ಹಂಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮಹಿಳೆಯ ವಿಮೋಚಕ ಅಂತಾನೂ ಕರೀತಾರೆ. ಜೊತೆಗೆ ಈ ಮಹಿಳೆಯರನ್ನ ಇದಕ್ಕಿಂತ ಹಿಂದೆ ಯಾಕೆ ಹೆಚ್ಚು ಮಹಿಳೆಯರಿಗೆ ಒತ್ತು ಕೊಡಬೇಕು ಅನ್ನೋದ್ರ ವಿಷಯವಾಗಿ ಮಹಾತ್ಮ ಜ್ಯೋತಿಬಾ ಫುಲೆ ಅನ್ನೋರು ಹೆಣ್ಮಕ್ಳಿಗೆ ಮೊದಲು ಶಿಕ್ಷಣ ಕೊಡಿ ಅಂತಾರೆ. 1848ರಲ್ಲಿ ಹೆಣ್ಣು ಮಕ್ಕಳಿಗೆ ಮೊದಲು ಶಿಕ್ಷಣ ಕೊಡ್ತಾರೆ ಅವರು. ಆ ಕೊಡೋದ್ರ ಮುಖಾಂತರ ಏನಂತ ಹೇಳ್ತಾರೆ ಗೊತ್ತಾ? ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಮೊದಲನೇ ಕೊಟೇಶನ್ ಕೊಟ್ಟವರು ಮಹಾತ್ಮ ಜ್ಯೋತಿಬಾ ಫುಲೆ. ಅವರಿಂದ ಪ್ರೇರೇಪಿತ ಆದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಹೆಚ್ಚು ಅನುಕೂಲ ಆಗತಕ್ಕಂಥ ಕಾನೂನುಗಳನ್ನ ರಚಿಸ್ತಾರೆ. ಜೊತೆಗೆ ಅವರ ಅಭಿವೃದ್ಧಿನ ಬಯಸ್ತಾರೆ. ಜೊತೆಗೆ ಈ ಒಂದು ವಿಚಾರ ಹೇಳೋದಾದ್ರೆ, ಮ್ಯಾಟರ್ನಿಟಿ ಬೆನಿಫಿಟ್ ಆಕ್ಟಲ್ಲಿ ಅಂದ್ರೆ ಒಂದು ಹೆರಿಗೆ ಸಂದರ್ಭದಲ್ಲಿ ಅಥವಾ ನೀವು ಬಾಣಂತಿ ಆಗದಂಥ ಸಂದರ್ಭದಲ್ಲಿ ಉದ್ಯೋಗಸ್ಥ ಮಹಿಳೆಯರಿಗೆ 3 ತಿಂಗಳು ರಜೆ ಕೊಡಬೇಕು ಅಂತ ಆಗ್ತದೆ. ಅದನ್ನ ಸಾಕಷ್ಟು ಬಾರಿ ವಿರೋಧಿಸ್ತಾರೆ. ಆದ್ರೆ ಮಹಿಳೆಯರಿಗೆ ಕೊಡಲೇಬೇಕು ರಜೆನ, ಜೊತೆಗೆ ರಜೆ ಕೊಡೋದ್ರ ಜೊತೆಗೆ ಅವ್ರಿಗೆ ವೇತನ ಸಹಿತ ರಜೆ ಕೊಡಬೇಕು ಅಂತ ವಾದ ಮಾಡ್ತಾರೆ. ಯಾಕೆ ಅಂತಂದ್ರೆ ಒಬ್ಬ ಮಹಿಳೆ ಇದಾರಲ್ಲ, ಆ ಮಹಿಳೆ ತನ್ನ ಜೀವನ ಒತ್ತೆ ಇಟ್ಟು ಇನ್ನೊಂದು ಜೀವಕ್ಕೆ ಜೀವ ಕೊಡ್ತಾಳೆ ಅಂತ ತ್ಯಾಗಮಯಿ ಮಹಿಳೆ. ಹಂಗಾಗಿ ಅವ್ರಿಗೆ ನಾವು ಇದು ಕೊಡ್ತಕ್ಕಂಥದ್ದು ಏನೇನೂ ಅಲ್ಲ, ಈ ಒಂದು ಹೆರಿಗೆ ಭತ್ಯೆ ಸಹಿತ ರಜೆ ಕೊಡೋದು ಏನೇನು ಅಲ್ಲ, ಹಂಗಾಗಿ ರಜೆ ಕೊಡಬೇಕು ಅಂತ ಅವ್ರು ವಾದ ಮಾಡ್ತಾರೆ. ಈ ವಿಚಾರನ ಹೇಳ್ತಾ ಮುಖ್ಯವಾಗಿ ಗ್ರಾಹಕರ ಹಕ್ಕುಗಳು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಕಾನೂನಿನ ಬಗ್ಗೆ ಒಂದೊಂದು ಸಬ್ಜೆಕ್ಟ್ ಬಗ್ಗೆ ಹೇಳ್ಕೊಂಡು ಬಂದಿರತಕ್ಕಂಥದ್ದು ನಮ್ಮ ಕಾನೂನು ಸೇವಾ ಸಮಿತಿ ಹಾಗೂ ನಮ್ಮ ವಕೀಲರ ಸಂಘ ಹಾಗೂ ತಾಲೂಕು ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳು ಕೂಡ ಮಾಡ್ಕೊಂಡು ಬಂದಿದ್ದೀವಿ.
ಗ್ರಾಹಕರು.
ಸಾಕಷ್ಟು ಜನ ಇಲ್ಲಿ ನೆರೆದಿರ್ತಕ್ಕಂಥವರೆಲ್ಲ ಸುಮಾರು ನಮ್ಮ ಸಭೆಗಳಲ್ಲಿ ಬಂದಿರ್ತೀರಿ, ಕಾನೂನು ಬಗ್ಗೆ ತಿಳ್ಕೊಂಡಿರ್ತೀರಿ, ಒಂದೊಂದು ವಿಚಾರಗಳೆಲ್ಲ ಸಂಬಂಧಪಟ್ಟಂಗೆ ತಿಳ್ಕೊಂಡಿರ್ತೀರಿ. ನಾನಾದರೂ ಈ ಒಂದು ಸಭೆ ಮೂಲಕ ತಮಗೆ ಒಂದು ಕಿವಿ ಮಾತು ಹೇಳೋದಂದ್ರೆ, ಹೆಂಗಸ್ರಿದ್ದೀರಿ, ಹೆಣ್ಮಕ್ಳಿದ್ದೀರಿ, ತಾಯಿಂದಿರಿದ್ದೀರಿ, ಅಕ್ಕಂದಿರಿದ್ದೀರಿ, ನೀವು ಫಸ್ಟು ಸ್ವಾಭಿಮಾನದಿಂದ ಬದುಕೋದನ್ನ ಕಲೀರಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತೀನಿ. ಯಾಕಂದ್ರೆ ಒಂದು ಕಡೆ ನಿಮಗೆ ಪ್ರಬಲವಾದ ಎದುರಾಳಿಗಳು ಅಂತಂದ್ರೆ ಪ್ರಪಂಚದಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು ಯಾರೇ ಆಗಿರ್ಬೋದು. ಸ್ವಾಭಿಮಾನ ಅನ್ನೋದು ಒಬ್ಬ ಹೆಣ್ಮಗಳಿಗೆ ಎಲ್ಲಿ ಹುಟ್ಕೊಂಡಿರ್ತದೆ, ಅದು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಸಂದರ್ಭದಲ್ಲೂ ಮೋಸಕ್ಕೆ ಆಗಲಿ ವಂಚನೆಗೆ ಆಗಲಿ ಬಲಿಯಾಗೋದಿಲ್ಲ. ಯಾಕೆ ಈ ವಿಚಾರನ ತಮ್ಮ ಮುಂದೆ ಸ್ವಾಭಿಮಾನಿಗಳಾಗಿ ಬದುಕಿ ಅಂತ ಹೇಳ್ತೀನಿ ಅಂದ್ರೆ, ಒಂದು ಸಾರಿ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಒಂದೇ ರೀತಿಯ ಕಪ್ಪು ಚುಕ್ಕೆ ಆಯ್ತು ಅಂದ್ರೆ ನಿಮ್ಮ ಜೀವನ ಪೂರ್ತಿ ಹಾಳು ಮಾಡುತ್ತೆ ಅದು. ಇದು ಒಬ್ಬ ಗಂಡಸರಿಂದ ಆಗಿರ್ಬೋದು, ಒಬ್ಬ ಹೆಂಗಸರಿಂದ ಆಗಿರ್ಬೋದು, ಯಾವ್ದಾದ್ರು ಕಾರಣ ಇರ್ಬೋದು, ಸಂದರ್ಭಗಳಿರ್ಬೋದು. ಹಾಗಾಗಿ ನೀವು ಸ್ವಾಭಿಮಾನದಿಂದ ಬದುಕಿದಂಥ ಬದುಕು ನಿಮ್ಮನ್ನ ಯಾವುದೋ ಒಂದು ಉತ್ತುಂಗವಾದ ಒಂದು ಮಟ್ಟಕ್ಕೆ ತಗೊಂಡೋಗುತ್ತೆ. ಆ ಬದುಕಿನಲ್ಲಿ ನೀವು ಸುಖ, ನೆಮ್ಮದಿ, ಶಾಂತಿನ ಕಾಣ್ತೀರಿ. ಈಗ ನಾನು ಒಂದು ಸಣ್ಣ ಒಂದು ಇನ್ಸಿಡೆಂಟ್ನ ಹೇಳ್ತೀನಿ. ಇದು ಯಾರ್ದು ತಪ್ಪು ಅಂತ ನಿಮಗೆ ನೀವೇ ತಿಳ್ಕೊಂಡ್ರೆ ಒಂದು ಮಾತು.
ಮಹಿಳೆ ಆಕೆಯ ಜವಾಬ್ದಾರಿ ಕುಟುಂಬದೊಳಗೆ ಬಹಳ ಚೆನ್ನಾಗಿದೆ ಅಂತ ನಮ್ಮ ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯರದು ಇವತ್ತೊಂದು ಆರ್ಟಿಕಲ್ ನೋಡಿದೆ, ಬಹಳ ಅದ್ಭುತವಾಗಿ ಬರೆದಿದ್ದಾರೆ. ಎಲ್ಲಿ ಮಹಿಳೆ ಸಂತೋಷವಾಗಿರ್ತಾಳೆ ಆ ಜಾಗ ಸಂತೋಷವಾಗಿರುತ್ತೆ ಅಂತ, ಹೌದಲ್ವಾ? ಆಕೆ ಆ ಕುಟುಂಬನ ಸಂತೋಷವಾಗಿ ಖಂಡಿತ ಇಟ್ಕೊಳ್ಳೋ ಅಂತ ಖಾತ್ರಿ ಪಡಿಸ್ಕೋತಾಳೆ. ಆ ಕುಟುಂಬ ಸಂತೋಷವಾಗಿ ಇರೋದನ್ನ ಖಾತ್ರಿ ಪಡಿಸ್ಕೋತಾಳೆ. ಯಾವ ಸಂದರ್ಭದಲ್ಲಿ? ತಾನು ಸಂತೋಷವಾಗಿದ್ದಾಗ. ಆಕೆ ಗೊಂದಲಕ್ಕೆ ಈಡಾದಂಥ ಸಂದರ್ಭದಲ್ಲಿ ಮನೆ ಪರಿಸ್ಥಿತಿನೂ ಸಹ ಗೊಂದಲವಾಗಿರುತ್ತದೆ. ಮುಂಚೆ ಇದಕ್ಕೆಲ್ಲ ಅಷ್ಟು ಮಹತ್ವ ಸಿಗ್ತಾ ಇರಲಿಲ್ಲ. ಅವಳು ನೊಂದ್ಕೊಂಡು ಬೆಂದುಕೊಂಡು ಕೆಲಸ ಮಾಡಲೇಬೇಕು. ಆದರೆ ಈಗ ಪುರುಷರು ಸಹ ಮಹಿಳೆಯರಿಗೆ ಅಷ್ಟೇ ಏನು ಅವರಿಗೆ ಸಪೋರ್ಟನ್ನು ಕೊಡ್ತಾ ಇದ್ದಾರೆ ಅಲ್ವಾ? ಆಕೆಯ ಮುಟ್ಟಿನ ಸಂದರ್ಭದಲ್ಲಿ ಆಕೆಗೆ ಆಗುವಂತಹ ಮೂಡ್ ಸ್ವಿಂಗ್ಸ್ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರಲ್ಲ. ಆಕೆ ಆ ಅವಧಿಯಲ್ಲಿ ಬಹಳ ಕುಗ್ಗಿರ್ತಾಳೆ, ಆಕೆಗೆ ಫಿಸಿಕಲಿ ಬಹಳಷ್ಟು ಪೇನ್ಸ್ ಇರುತ್ತೆ, ನೋವುಗಳಿರುತ್ತೆ. ಅಂಥ ಸಂದರ್ಭದಲ್ಲಿ ಪುರುಷರು ಬಹಳ ಸಹಕರಿಸ್ತಾ ಇದ್ದಾರೆ ಈಗಿನ ದಿನದಲ್ಲಿ. ಮುಂಚೆ ಹಾಗಿರ್ಲಿಲ್ಲ. ಮಹಿಳೆ ಕೆಲಸ ಮಾಡಬೇಕು, ನಾನು ಆಚೆ ದುಡ್ಕೊಂಬರ್ಬೇಕು, ಅವಳು ಕಷ್ಟನೋ ನಷ್ಟನೋ ಏನೋ ಮಾಡಲಿ ಅನ್ನೋ ಥರ ಬಿಂಬಿಸ್ತಾ ಇತ್ತು, ಹಾಗೆ ನಡ್ಕೊತಾ ಇದ್ರು ಕೂಡ. ಆದರೆ ಇವತ್ತಿನ ಪರಿಸ್ಥಿತಿ ಬದಲಾಗಿದೆ. ಇವತ್ತಿನ ಪರಿಸ್ಥಿತಿ ಬದಲಾಗಿದೆ. ಪುರುಷರೂ ಸಹ ಬಹಳ ಸಪೋರ್ಟನ್ನು ನಮ್ಮ ಮಹಿಳೆಯರಿಗೆ, ಆಕೆ ಗೃಹಿಣಿಯಾಗಿದ್ರು ಸಹ, ಆಕೆ ಹೊರಗಡೆ ಕೆಲಸ ಮಾಡ್ತಾ ಇದ್ರು ಸಹ, ಅರ್ಧ ಕೆಲಸನ ತಾವು ಮಾಡ್ತೀವಿ ನಿಮ್ಮ ಜೊತೆ ಅಂತ ವಹಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಮನಸ್ಫೂರ್ತಿಯನ್ನ ಮನಸ್ಫೂರ್ತಿ ಹೇಳಲ್ಲ.
ಸೊ ಇದೇ ಬದಲಾವಣೆ.
ಯಾಕಂದರೆ ಹಿಂದ್ಗಡೆ ನಮ್ಮ ಕುಟುಂಬನೂ ಇರ್ತದೆ, ನಮ್ಮ ಸಂಗತಿಗಳು ಇರ್ತವೆ. ನಾವು ಹೇಳಕ್ಕೆ ಹೋದರೆ ಅವ್ಳಿಗೇನು ಕೆಲಸ ಇಲ್ಲ, ಯಾಕೆ ಎಲ್ಲನೂ ಹೇಳ್ತಾಳೆ ಅಂತಂತ ಒಬ್ರು ಅಂತಾರೆ. ಇನ್ನೊಬ್ರು ಅಂತಾರೆ ಅವಳು ಮುಂದೆ ಹೋಗೋದು ತುಂಬ ಸಂತೋಷ, ಆದರೆ ನಮಗೆ ಸಪೋರ್ಟ್ ಬರಲ್ಲ. ನಾವು ಇದು ತಪ್ಪು ದಾರಿ ಹೋಗ್ತಾ ಇದ್ದಾರೆ ಅಂದರೆ ಸಪೋರ್ಟ್ ಯಾರು ಬರಲ್ಲ ಸರ್. ಅದಕ್ಕೋಸ್ಕರ ಮಹಿಳೆಯರು ಎಲ್ಲರೂ ಇನ್ನೂ ಹಿಂದೆನೇ ಇದ್ದೀವಿ ಸರ್. ಇನ್ನು ನನ್ನ ಅನುಭವದ ಪ್ರಕಾರ ಹೇಳ್ತಾ ಇದ್ದೀನಿ ಸರ್, ಹಿಂದೆನೇ ಇದ್ದೀವಿ. ಮತ್ತು ಮುಂದಕ್ಕೆ ಬರೋಕ್ಕೆ ಯಾರೂ ಇಷ್ಟಪಡಲ್ಲ. ಇಷ್ಟೊಂದು ಜನ ಕೂತಿದ್ದೀವಿ, ಅವರ ಸಮಸ್ಯೆಗಳು ಎಷ್ಟೊಂದು ಒಂದು ನಾಲ್ಕೈದು ಕುಟುಂಬದಲ್ಲೂ ಇದೆ, ಮತ್ತು ಪರ್ಸ್ನಲಾಗೂ ಇದೆ. ಆದರೆ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇಲ್ಲ. ಸಪೋರ್ಟ್ ಮಾಡ್ತೀವಿ ಅಂತಾರೆ ಸರ್, ಆದರೆ ಮುಂದೆ ಬರಲ್ಲ ಸರ್. ನಿಜ ಒಂದು ಸರ್, ಮಮ್ಮಿ ಮಮ್ಮಿ ಹೇಳಿ ಸಪೋರ್ಟ್ ಮಾಡ್ತೀವಿ ಅಂತ ಇಲ್ಲಿ ಹೇಳ್ತೀವಿ ಸರ್. ಅದೇ ಒಂದು ವಕೀಲರವ್ರ ಹತ್ರ ಹೋದಾಗ, ಒಂದು ನಮ್ಮ ಮೇಡಮ್ ಅವ್ರ ಹತ್ರನೇ ಹೋದಾಗ ಸಪೋರ್ಟ್ ಮಾಡೋಕೆ ಮುಂದೆ ಯಾರು ಬರಲ್ಲ ಸರ್. ನಮ್ಮೊಬ್ಬರು ಮಾತ್ರ ತಳ್ತಾರೆ ಹೊರತು ನಾ ಹಿಂದ್ಗಡೆ ನೋಡ್ತಾರೆ ಯಾರು ಇಲ್ವಲ್ಲ, ಅಯ್ಯೋ ಬಿಡಿ ಬರ್ತೀನಿ ಮೇಡಮ್ ಅಂತ ಬರ್ಬೇಕಾಯ್ತು ಸರ್. ಅರ್ಥ ಬಾಯಿ ಅಂತಾರೆ ಅಷ್ಟೇ. ಯಾಕೆ ನನಗೇನು 38 ವರ್ಷ ಸರ್ವೀಸು ಸರ್, ಇನ್ನು ಒಂದು ವರ್ಷ 6 ತಿಂಗಳಿದೆ ರಿಟೈರ್ಡ್ ಆಗೋದು. ಅಚ್ಚುಕಟ್ಟಾಗಿ 11/5/87ರಿಂದ ಕೆಲಸ ಮಾಡ್ಕೊ ಹೋಗ್ತಿದ್ದೀನಿ. ಮಹಿಳೆಯರು ಇನ್ನೂ ಹಿಂದೆ ಉಳಿದಿದ್ದಾರೆ ಸರ್. ನಾನು ಗುಂಡ್ಲುಪೇಟೆ ತಾಲೂಕಲ್ಲಿ ಕೆಲಸ ಮಾಡ್ತಿದ್ದು. ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ತುಂಬ ತೊಂದರೆ ಆಯಿತು ಸರ್. ಅದು ಲಿಂಗಾಯತರ ಬೀದಿ, ಬೆಂಡಗಳ್ಳಿ ಅಂತ ಗ್ರಾಮ ಪಂಚಾಯತಿ ನ್ಯಾನಕಟ್ಟೆ ಪಕ್ಕದಲ್ಲಿ ಮಳವಳ್ಳಿ, ಮಳವಳ್ಳಿ ಪಕ್ಕದಲ್ಲಿ ಬೆಂಡಗಳ್ಳಿ ಅಂತ ಬರ್ತದೆ ಸರ್. ಆದರೆ ಲಿಂಗಾಯತರ ಬೀದಿಲಿ ಚಪ್ಪಲ್ ಮೆಟ್ಕೊಂಡು ಹೋಗಾಗಿಲ್ಲ ಸರ್. ಬಸ್ ಇಳಿದು ಮತ್ತೆ ಮುಂದೆ ಒಳಗಡೆ ಬರ್ಬೇಕಾದ್ರೆ ಚಪ್ಪಲ್ನ ಎಡಗೈಲಿ ಹಿಡಿದು ಹೋಗ್ಬೇಕು ಸರ್. ನಾನು ಅಂಗನವಾಡಿ ಕಾರ್ಯಕರ್ತೆಯಾಗಿ ಅಲ್ಲಿಗೆ ನೇಮಕ ಆಯಿತು. ನೇಮಕ ಆದಾಗ ಅಲ್ಲಿ ಮಾದೇವಪ್ಪ ಅಂತಂತ ಅವರು ತೀರೋದಾರೆ ಇವಾಗಿಲ್ಲ. ಆ ಮಕ್ಕಳೆಲ್ಲ ಲಾಯರ್ ಆಗಿದ್ದಾರೆ, ನನ್ನ ಸ್ಟೂಡೆಂಟೇ ಲಾಯರ್ ಆಗಿದ್ದಾರೆ, ಫೋನ್ ಮಾಡ್ತಾರೆ, ಇನ್ನೂ ಚೆನ್ನಾಗಿದ್ದಾರೆ ಸರ್ ಒಟ್ಟಿನಲ್ಲಿ. ಇದೆ ಸರ್. ಈಗಲೂ ಇಲ್ಲ ಸರ್, ಈಗ ಸ್ವಲ್ಪ ಪರವಾಗಿಲ್ಲ. ಬರೀ 12 ಕುಟುಂಬಸ್ಥರು ಇರೋದು SC. ಇನ್ನು ಬಾಯಲ್ಲಿ ಉಪ್ಪು ಸೆಟ್ಗಳು ಒಂದು 2 ಕುಳ ಇದೆ, ಲಿಂಗಾಯತರ ಮರ ಇದೆ. ನನಗಂತೂ ಗೊತ್ತಿಲ್ಲ ಸರ್ ಅವಾಗ. ಅಂದರೆ ಏಜು ಮಿನಿಟು
ನಿಮ್ಮ ಪ್ರಕಾರ ಮಹಿಳೆಯರು ಹಲವಾರು ಸಮಸ್ಯೆಗಳನ್ನ ಇನ್ನೂ ಅನುಭವಿಸ್ತಾ ಇದ್ದಾರೆ ಅಂತ ಬಿಗ್ ಚಪ್ಪಾಳೆ ಎಲ್ರಿಗೆ.
ಅನುಭವಿಸ್ತೇನೆ ಇದೆ ಸರ್.
ಅಥವಾ ತಾತ್ಸಾರ ವಹಿಸಿದ್ರೆ, ಅಥವಾ ಏನು ಉಪವಿಭಾಗಾಧಿಕಾರಿಗಳ ಆದೇಶ ಮಾಡಿದ ಆದೇಶವನ್ನು ಪಾಲನೆ ಮಾಡದೆ ಅವ್ರನ್ನ ನಿರ್ಲಕ್ಷ್ಯ ವಹಿಸಿದ್ರೆ ಈ ಕಾಯ್ದೆ ಪ್ರಕಾರ ದಂಡ ಮತ್ತು ಶಿಕ್ಷೆ ಇದೆ. ಅದೇ ರೀತಿ ವಯಸ್ಸಾದ ತಂದೆ ತಾಯಿಗೆ ಮಾನಸಿಕವಾಗಿ ಆಗಲಿ ಅಥವಾ ದೈಹಿಕವಾಗಿ ಹಲ್ಲೆ ಮಾಡಿದ್ರೆ ಕಲಂ 23ರ ಪ್ರಕಾರ ಕಾನೂನು ಪ್ರಕಾರ ಶಿಕ್ಷಾರ್ಹ ಅಪರಾಧ. ಹಾಗಾಗಿ ಈ ತಂದೆ ತಾಯಿಗಳ ಪಾಲನೆ ಪೋಷಣೆಗಾಗಿ ನಮ್ಮ ಕೇಂದ್ರ ಸರ್ಕಾರ 2007ರಲ್ಲಿ ಈ ಕಾಯ್ದೆಯನ್ನು ಜಾರಿಗೆ ತಂದೆ. ಅಂದ್ರೆ ಇದರ ಉದ್ದೇಶ ಏನಿದೆ ಅಂದ್ರೆ ವಯಸ್ಸಾದವರ ಒಳಿತನ್ನು ಕಾಪಾಡೋದು ಒಂದನೇದು. ಎರಡನೇದು, ಒಂದು ಹಿರಿಯ ನಾಗರಿಕರು ಏನಿದ್ದಾರೆ ಈ ಕಾಯ್ದೆ ಅಡಿಯಲ್ಲಿ ಅವರಿಗೆ ಆರ್ಥಿಕ ಭದ್ರತೆ, ಆರೋಗ್ಯ ಪಾಲನೆ, ಆಶ್ರಯ ಮತ್ತು ಅವರನ್ನು ನಿಂದಿಸುವ, ಅಂದ್ರೆ ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ಬೈಯೋದು ಮನೆಯಲ್ಲಿ. ನೀವು ಬೇರೆ ಬೇರೆ ರೀತಿಯಲ್ಲಿ ನೀವು ಕಾಣ್ತೀರಿ, ಗ್ರಾಮೀಣ ಪ್ರದೇಶದಲ್ಲಾಗಿರ್ಬೋದು ಅಥವಾ ನಗರ ಪ್ರದೇಶದಲ್ಲಾಗಿರ್ಬೋದು. ಆ ರೀತಿ ನಿಂದಿಸಿದ್ದನ್ನ ರಕ್ಷಣೆ ಮಾಡಲಿಕ್ಕೆ ಮತ್ತೆ ಇನ್ನಿತರ ಅವಶ್ಯಕತೆಗಳನ್ನು ಪೂರೈಸಲು ಅವರಿಗೆ ಮತ್ತು ಬೆಂಬಲವನ್ನು ಒದಗಿಸುವ ಉದ್ದೇಶದಿಂದ ಈ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಅದೇ ರೀತಿ ಗ್ರಾಮಾಂತರ ಪ್ರದೇಶಗಳಲ್ಲಿ ವಾಸಿಸುತ್ತಿರುವ ವೃದ್ಧರಿಗೆ, ಈಗ ಫಾರ್ ಎಕ್ಸಾಂಪಲ್ ಹೆಗ್ಗಡೆಹಳ್ಳಿ ಗ್ರಾಮದಲ್ಲಿ ಅಂದ್ರೆ ಹಲವಾರು ವೃದ್ಧರು ವಾಸ ಮಾಡ್ತಾ ಇದ್ದಾರೆ. ಅಂತಹ ವೃದ್ಧರಿಗೆ ನಗರ ಪ್ರದೇಶಗಳಲ್ಲಿರುವಂತಹ ಸೌಲಭ್ಯಗಳಂತೆ ಸಮಾನ ಅವಕಾಶಗಳನ್ನು ಒದಗಿಸಲು ಕಾರ್ಯಕ್ರಮಗಳನ್ನು ರೂಪಿಸುವುದು. ಇಲ್ಲೇ ನೋಡಿ, ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ. ಈ ಕಾಯ್ದೆ ಪ್ರಕಾರ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಾಸ ಮಾಡುವಂತಹ ವಯೋವೃದ್ಧರಿಗೆ, ಅಂದ್ರೆ 60 ವರ್ಷ ಮೇಲ್ಪಟ್ಟವರಿಗೆ, ಅವ್ರಿಗೆ ಈ ಕಾಯ್ದೆ ಅಡಿಯಲ್ಲಿ ಅವ್ರಿಗೆ ಉತ್ತಮ ಪರಿಸರ, ಅವ್ರಿಗೆ ಏನೇನು ವಾಕಿಂಗ್ ಮಾಡ್ಲಿಕ್ಕೆ ಅಂತಹ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡ್ಲಿಕ್ಕೆ ಈ ಕಾಯ್ದೆ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ ತಾವು ಅದ್ರ ಬಗ್ಗೆ ಗಮನ, ನೀವು ಗ್ರಾಮ ಪಂಚಾಯತಿಲಿ ಒಂದು ಸಭೆಗಳನ್ನ ಮಾಡಿ ಅಲ್ಲಿ ನೀವು ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೋದು ತಾವು. ಅದೇ ರೀತಿ ಅವರಿಗೆ ತೃಪ್ತಿಕರ ಜೀವನ ನಡೆಸೋದಕ್ಕೆ ಅವಕಾಶ ಮಾಡಿಕೊಡೋದು ಈ ಕಾಯ್ದೆಯ ಉದ್ದೇಶ. ಮತ್ತೆ ನಮ್ಮ ರಾಜ್ಯದಲ್ಲಿ ವೃದ್ಧರಿಗಾಗಿ ಹಲವಾರು ಯೋಗಕ್ಷೇಮ ಕೇಂದ್ರಗಳನ್ನ ನಮ್ಮ ಸರ್ಕಾರ ಸ್ಥಾಪನೆ ಮಾಡಿದೆ. ಮತ್ತೆ ಅದೇ ರೀತಿ ಹಿರಿಯ ನಾಗರಿಕ ಸೇವಾ ಕೇಂದ್ರಗಳಿದೆ. ಮತ್ತೆ ಈ ವೃದ್ಧಾಶ್ರಮ ಏನಿದೆ, ಆ ವೃದ್ಧಾಶ್ರಮಕ್ಕೆ ಅನುದಾನ ನೀಡುವ ಯೋಜನೆಯನ್ನು ಕೂಡ ಸರ್ಕಾರ ಜಾರಿಗೆ ತಂದಿದೆ. ಈಗ ಕೆಲವರೆಲ್ಲ ಫಾರಿನ್ ಅಲ್ಲಿ ಇರ್ತಾರೆ, ವೃದ್ಧಾಶ್ರಮಕ್ಕೆ ಬಿಟ್ಟು ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ಆ ವೃದ್ಧಾಶ್ರಮಗಳಿಗೆ ನೀಡುವಂತಹ ಯೋಜನೆಯನ್ನ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ. ಅದೇ ರೀತಿ ವೃದ್ಧಾಪ್ಯ ವೇತನ ಅನ್ನೋದು ಎಲ್ರಿಗೂ ಗೊತ್ತಿದೆ. 60 ವರ್ಷ ಮೇಲ್ಪಟ್ಟಂತವರಿಗೆ ವೃದ್ಧಾಪ್ಯ ವೇತನ ಯಾರಿಗೆ ಬರ್ತಾ ಇಲ್ಲ ಇಲ್ಲಿ? ನಮ್ಗೆ ಅಲ್ಲ,
ನಾವು ವಿಸಿಟ್ ಹೋದಾಗೆಲ್ಲ ಸುಮಾರು ಜನ ಹೇಳಿರ್ತಾರೆ ಸರ್, 4 ತಿಂಗಳಿಂದ ಬಂದಿಲ್ಲ, 5 ತಿಂಗಳಿಂದ ಬಂದಿಲ್ಲ, ಎಲ್ಲಿ ಹೋಗ್ಬೇಕು ಏನ ಅಂತ ಕೇಳಿ.
ಹಾಗಾಗಿ ಕೂತ್ಕೊಳ್ಳಿ. ಈಗ ನೀವು ಹೇಳಿದ್ದು ಅನುಕೂಲ ಆಯ್ತು. ತಾವು ವಿಸಿಟ್ಗೆ ಹೋದಾಗ ವಯೋವೃದ್ಧರು ನಮಗೆ ವೃದ್ಧಾಪ್ಯ ವೇತನ ಬಂದಿಲ್ಲ ಅಂತ ನೀವು ಕೂಡಲೇ ನಿಮ್ಗೆ ಅನಿಸಿದ್ರೆ ಅವರ ವಿಳಾಸ ಮತ್ತು ದೂರವಾಣಿ ಸಂಖ್ಯೆ ಇದ್ರೆ ಮಾತ್ರ ನಮೂದಿಸಿ ನಮ್ಮ ಕಾನೂನು ಸೇವಾ ಸಮಿತಿಗೆ ನೀವು ಕೂಡಲೇ ನಿಮ್ಗೆ ಮಾಹಿತಿ ಕೊಟ್ಟರೆ ನಾವು ಸಂಬಂಧಪಟ್ಟ ತಹಶೀಲ್ದಾರರು ಅಥವಾ ಕಂದಾಯ ವಿಭಾಗದ ಅಧಿಕಾರಿಗಳನ್ನ ಕರೆಸಿ ಅವ್ರಿಗೆ ವೃದ್ಧಾಪ್ಯ ವೇತನ ಬರಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅಂತಹ ಯಾರ್ಯಾರು ನೀವು ವಿಸಿಟ್ ಕೊಡ್ತೀರಿ ಆಯಾ ಮನೆಗೆ, ಅವರ ಸಮಸ್ಯೆಗಳನ್ನ ಆಲಿಸಿ ನಮ್ಮ ಕಾನೂನು ಸೇವಾ ಸಮಿತಿಗೆ ಕೂಡಲೇ ಅರ್ಜಿ ಕೊಡಿ. ಯಾರ್ಯಾರಿಗೆ ಬರ್ತಾ ಇಲ್ಲ ಅದಕ್ಕೆ ಸಂಬಂಧಪಟ್ಟಕ್ಕೆ ನಾವು ಕೂಡಲೇ ವ್ಯವಸ್ಥೆ ಮಾಡಿಕೊಡ್ತೀವಿ. ತಾವು ತಮ್ಮ ಹೆಸರು? ಎಷ್ಟು ದಿನದಿಂದ ಬರ್ತಾ ಇಲ್ಲ ತಮಗೆ? ನೀವು ಅರ್ಜಿ ಸಲ್ಲಿಸಿದ್ರೆ ಕೂಡಲೇ ನಾವು ವ್ಯವಸ್ಥೆ ಮಾಡ್ತೀವಿ. ನಿಮ್ಗೆ 60 ವರ್ಷ ಮೇಲ್ಪಟ್ಟು ನಿಮಗೆ ಕಾರ್ಡ್ ಎಲ್ಲ ಕೊಟ್ಟಿದ್ದಾರಾ? ಇದೆಯಾ? ಇದೆಯಾ? ಅದು ನಮ್ಮ ನಂಜನಗೂಡು ನ್ಯಾಯಾಲಯ ಗೊತ್ತಿದೆಯಾ ತಮಗೆ? ಅಲ್ಲಿ ಕಾನೂನು ಸೇವಾ ಸಮಿತಿ ಅಂತ ಇದೆ. ಅಲ್ಲಿ ಯಾವುದೇ ನೀವು ಶುಲ್ಕ ಪಾವತಿಸು, ಕೇವಲ ಒಂದು ಅರ್ಜಿ ಬರ್ಕೊಟ್ಟೆ ಅಥವಾ ನೀವು ಬಂದು ಹೇಳಿದ್ರೆ ಅವ್ರು ಅರ್ಜಿ ಬರೀತಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಕಂದಾಯ ಅಧಿಕಾರಿಗಳನ್ನ ಕರೆಸ್ತೀವಿ. ಆಗ್ಬೋದಾ?
ನೋಡಿ, ಬಸ್ ಪ್ರಯಾಣದಲ್ಲಿ ರಿಯಾಯಿತಿ ದರ ಇದೆ ಹಿರಿಯ ನಾಗರಿಕರಿಗೆ. ಇಷ್ಟೆಲ್ಲ ಸೌಲಭ್ಯಗಳನ್ನ ನಮ್ಮ ಹಿರಿಯ ನಾಗರಿಕ, ಪುರುಷ ಆಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಇಂಥ ಅವಕಾಶಗಳನ್ನ ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ಅದೇ ರೀತಿ ಈಗ ಮಹಿಳಾ ಸಶಕ್ತೀಕರಣ, ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಾವು ಪ್ರತಿ ವರ್ಷ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಮಹಿಳಾ ಸಶಕ್ತೀಕರಣಗೊಳಿಸೋದಕ್ಕೆ ಮುಖ್ಯವಾಗಿ ಗ್ರಾಮದಲ್ಲಿ ಇಲ್ಲೇ ಇದ್ದಾರೆ ನೋಡಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಸದಸ್ಯರ, ಗ್ರಾಮದ ಸದಸ್ಯರಿದ್ದಾರೆ. ಅವರು ಮಹಿಳಾ ಗ್ರಾಮ ಸಭೆಗಳನ್ನ ಏರ್ಪಡಿಸ್ತಾ ಇದೆ. ಹೌದಾ? ನಡೀತಾ ಇದೆಯಾ? ಮಹಿಳಾ ಗ್ರಾಮ ಸಭೆಯನ್ನ ಏರ್ಪಡಿಸ್ಬೇಕು. ಯಾರು ಭಾಗವಹಿಸ್ತಾ ಇದ್ರಾ? ಗ್ರಾಮ ಪಂಚಾಯತಿ ಇಲ್ಲಾರು ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯವರು. ಮಹಿಳಾ, ವಿಶೇಷವಾಗಿ ಮಹಿಳಾ ಗ್ರಾಮ ಸಭೆ. ಹೌದು, ಜನರಲ್ ಆಗಿ ಸಾಮಾನ್ಯವಾಗಿ ಅವರು ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಪಟ್ಟಂಗೆ ಸಭೆ ನಡೆಸೋದು ಬೇರೆ. ಆ ಮಹಿಳೆಯರ ಸಬಲೀಕರಣಕ್ಕಾಗಿ ಮಹಿಳಾ ಗ್ರಾಮ ಸಭೆ ಅನ್ನೋದನ್ನ ಕಡ್ಡಾಯವಾಗಿ ನಮ್ಮ ಗ್ರಾಮ ಸ್ವರಾಜ್ ಆಕ್ಟ್, ಕರ್ನಾಟಕ ಗ್ರಾಮ ಸ್ವರಾಜ್ ಅಧಿನಿಯಮದಡಿ ಮಹಿಳಾ ಗ್ರಾಮ ಸಭೆಯನ್ನ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಇದೆ. ಅದರ ಪ್ರಕಾರ ನೀವು ಯಾರ ಅಲ್ಲಿ ಭಾಗವಹಿಸಿ ಮಹಿಳೆ ಯಾವ ರೀತಿ ಅಂದ್ರೆ ನೋಡಿ, ಈಗ ಸಾಮಾನ್ಯವಾಗಿ ಅಪೌಷ್ಟಿಕತೆ ಕಾಡ್ತಾ ಇರುತ್ತೆ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರಿಗೆ. ಈಗ ಗರ್ಭಿಣಿ ಇರ್ತಾರೆ ಅಥವಾ ಇನ್ನಿತರೆ ಮಹಿಳೆಯರು.